ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 83ನೇ ಪ್ರಶ್ನೆನ ನೋಡೋಣ. In India, which of the following can trade in corporate bonds and government securities ಅಂತ ಹೇಳಿ ಕೇಳಿದ್ದಾರೆ. ಇದು ಕೂಡ ಎಕನಾಮಿಕ್ಸ್ ಕ್ವಶನ್. ಸೊ ಇದರಲ್ಲಿ ಮೂರು ಆಪ್ಷನ್ನ ಕೊಟ್ಟಿದ್ದಾರೆ: ಇನ್ಶೂರೆನ್ಸ್ ಕಂಪ್ನೀಸ್, ಪೆನ್ಷನ್ ಫಂಡ್ಸ್ ಮತ್ತು retail investors. Select the correct answer using the code given below ಅಂತ ಹೇಳಿ ಕೇಳಿದ್ದಾರೆ. ಸೊ ಇದನ್ನು ತಿಳ್ಕೊಳ್ಳೋದ್ರ ಸಲುವಾಗಿ ನಾವು ಒನ್ ಬೈ ಒನ್ ನೋಡೋಣ. ಸೊ ಫಸ್ಟ್ ಟೈಮ್ ಬಂದ್ಬಿಟ್ಟು ರಿಟೇಲ್ ಇನ್ವೆಸ್ಟರ್ಸ್ ಬಗ್ಗೆ. ನಾವು investors can buy corporate bond for just ₹10,000. So ಏನಾಗ್ತಿತ್ತು ಅಂತ ಹೇಳಿದ್ರೆ, ಮುಂಚೆ ₹1 lakh minimum cap ಇತ್ತು ಬಾಂಡ್ಸನ್ನು ಬೈ ಮಾಡೋಕ್ಕೆ. ಈಗ ಅದನ್ನು ರೆಡ್ಯೂಸ್ ಮಾಡಿ 10,000 ರುಪೀಸ್ ಮಾಡಿದ್ದಾರೆ. ಸೊ that ಜಾಸ್ತಿ ಜನ ಕಾರ್ಪೊರೇಟ್ ಬಾಂಡ್ಸನ್ನು ಬೈ ಮಾಡೋ ಅಪರ್ಚುನಿಟಿ ಸಿಗಲಿ ಅಂತ ಹೇಳಿ. ಸೊ ಅದು ಸ್ಟೇಟ್ಮೆಂಟು ಕರೆಕ್ಟ್ ಆಗುತ್ತೆ. ಅದೇ ರೀತಿಯಾಗಿ ಇನ್ಶೂರೆನ್ಸ್ ರೆಗ್ಯುಲೇಟರಿ, ಇನ್ಶೂರೆನ್ಸ್ ಫಂಡ್ ಅವರು ಏನು ಮಾಡ್ತಾರೆ ಅಂತ, Insurance Regulatory and Development Authority of India decision on Thursday to allow insurers to invest in debt securities issued by Infrastructure Investment Trust and Real Estate Investment Trust. So insurance regulator ಕೂಡ ಅದು ಆ ಆಪರ್ಚುನಿಟಿನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಪೆನ್ಷನ್ ಫಂಡ್ಸಲ್ಲೂ ಆ ಆಪರ್ಚುನಿಟಿ ಇದೆ ಡೈವರ್ಸಿಫಿಕೇಶನ್ ಮಾಡೋದು. Pension can fund can invest in corporate bonds as they are now common part of diversified investment strategy ಅಂತ ಹೇಳಿ ಹೇಳಿದ್ದಾರೆ. ಸೊ ಮೂರು ಸ್ಟೇಟ್ಮೆಂಟ್ಗಳು ಕರೆಕ್ಟ್ ಇರೋದ್ರಿಂದ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ, 1, 2 and 3. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನನ್ನು ನಾಳೆ ನೋಡೋಣ. Thank you.